ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತ ಇವತ್ತೆಲ್ಲಿ ಹೊಂಟೇವಂತೆ ಮತ್ತೆ ವಿಚಾರ ಮಾಡತ್ತೇವೇನ್ರಿ? ಬರ್ರಿ, ಇವತ್ತೊಂದು ಸ್ಪೆಷಲ್ ದೇವಸ್ಥಾನಕ್ಕೆ ಹೊಂಟೇವ್ರಿ. ಆ ದೇವಸ್ಥಾನ ದೇವಿ ದೇವಸ್ಥಾನನ ಸಿಗಂದೂರ್ ಚೌಡೇಶ್ವರಿ ದೇವಸ್ಥಾನ ನೋಡ್ರಿ. ದೇವಿ ದೇವಸ್ಥಾನ ಆಕಿನ ಮಹಿಮೆ ಅನ್ಕಾರ ಬಾಯಿಲೆ ಹೇಳಂಗಿಲ್ಲ, ಅಷ್ಟ್ ಮಹಿಮೆ ಐತ್ರಿ. ಈಗ ಫಸ್ಟ್ ಬರ್ರಿ, ಈಗ ಫಸ್ಟ್ ಹೋಗಿ ರೀಚ್ ಆದ್ವಿ. ರೀಚ್ ಆದ್ಮ್ಯಾಗ ಇದೆಲ್ಲ ನಮ್ಮ ಆಂಟಿ ನಿಂತಿದ್ರ ನೋಡ್ರಿ.
ಈ ಈಗೆಲ್ಲ ಬಂದಿರಿ ಈಗ?
ಈಗ ಸಿಗಂದೂರು ಚೌಡೇಶ್ವರಿ ಬಂದ ನೋಡ್ರಿ ಈಗ.
ಈ ದೇವಿ ಮಹಿಮೆ ಏನೈತ್ರಿ?
ಈ ಬಾಳ ನಡೀತೈತ್ರಿ ಇದು ದೇವಿದು.
ಹಾ ರೀ.
ಬಾಳ ಜನ ನಡ್ಕಂತಾರ ಈ ದೇವಿಗೆ, ಬಾಳ ಸುತ್ತ ಈ ದೇವಿ ಇದು.
ಹಾ ಹಾ ರೀ.
ಹೊತ್ಕೊಂಡ್ ಹೋಗ್ತೀವಿ, ಹರಕೆ ತೀರ್ಸಕ್ ಬರ್ತೀವಿ.
ಇಲ್ಲ, ಅಮ್ಮಾಗಂಕರ ಬಂದ ಬರ್ತೀವಿ ನಾವು. ಭಾಳ ಚಲೋ ನಡೀತದೆ.
ಹಾ.
ಬಟ್ ಏನು ಅನ್ಕೊಂಡು ಎಲ್ಲ ಕರೆಕ್ಟ್ ಆಗ್ತದೆ ನಮಗೆ.
ಹೌದ್ರಿ.
ಚಲೋ.
ಹ್ಮ್, ಹಾನ್ರಿ.
ಹ್ಮ್ ಹ್ಮ್.
ಈ ಚೌಡಮ್ಮನ ದೇವಸ್ಥಾನಕ್ಕೆ ನೀವು ತಲುಪಬೇಕಂದ್ರ ಸಾಗರದಿಂದ ನಲ್ವತ್ ಕಿಲೋಮೀಟರ್ ಐತ್ರಿ. ಅದಕ್ಕ ನೀವು ಲಾಂಚ್ ನಾಗಿಂತ್ರ ಹೋಗ್ಬೇಕು. ಇಲ್ಲ ಅಂದ್ರ ಒಂದ್ ಸೈಡ್ ಇಂದ ರೂಟ್ ಇಂತ್ರ ಐತ್ರಿ, ಅದನ್ನ ನೀವು ರೂಟ್ ಸೈಡ್ ಇಂತನೂ ಬರ್ಬೋದು. ನಾವು ಬೇಕು ನಾವು ರೋಡ್ನಾಗ ಬಂದಿದ್ವಿ ರೀ ಬರೋ ಮುಂದ, ಹೋಗೋ ಮುಂದ ಲಾಂಚ್ ನಾಗ ಬಂದ್ವಿ. ಅದನ್ನ ನಿಮ್ಗ ನಾಳೆ ಹಾಕ್ತೀನಿ ವ್ಲಾಗ್. ಈಗ ಚೌಡಮ್ಮ ಹಿಸ್ಟ್ರಿ ಏನಂತಂತೇಳಿ ನೋಡೋಣ ಬರ್ರಿ. ಚೌಡಮ್ಮ ದೇವಿದ್ರಿ ವಿಗ್ರಹ ಸ್ವಯಂ ಉದ್ಭವ ಆಗೈತಂತ್ರಿ. ಆಮ್ಯಾಗ ಇದಕ್ಕ ಮುನ್ನೂರು ವರ್ಷದ ಇತಿಹಾಸ ಐತಂತ್ರಿ. ಮಡೇನೂರ್ ಎಂಬ ಒಂದು ಗ್ರಾಮ ಐತ್ರಿ. ಅಲ್ಲಿ ನೂರು ಕುಟುಂಬ ಇದ್ವಂತ. ಅಲ್ಲಿ ಕೃಷಿಯಿಂದ ಅವ್ರ ಜೀವನನ ಸಾಗ್ಸಾಕತ್ತಿದ್ರಂತ. ಒಂದೊಂದ್ಸತ ಅವ್ರ ಬೇಟೆನೂ ಆಡ್ತಿದ್ರಂತಿ. ಆ ಗ್ರಾಮದೊಳಗ ಶ್ರೀ ಶೇಷಪ್ಪ ನಾಯಕರು ಅಂತಂತ ಹೇಳಿ ಒಬ್ರು ವಾಸವಿದ್ರಂತ. ಒಂದ್ ಒಂದ್ ದಿನ ಐತಲ್ರಿ, ಶ್ರೀ ಶೇಷಪ್ಪನವರು ಗ್ರಾಮಸ್ಥರೊಂದಿಗೆ ಈಸ್ವಾಡಿ ಕಾಡಿನಲ್ಲಿ ಅವ್ರ ಅವಾಗ ಬೇಟೆ ಆಡಕಂತೇಳಿ ಕಾಡಿಗೆ ಹೋಗ್ತಾರೆ. ಆ ಟೈಮ್ದಾಗ ಅವರು ಗ್ರಾಮಸ್ಥರು ಮತ್ತ ಅವ್ರ ಜೊತೆ ಇದ್ರಲ್ರಿ, ಅವ್ರ ಅವ್ರ ಜೊತೆಯಿಂದ ಸಪ್ರೇಟ್ ಆಗಿ ತಾವೊಬ್ರ ಆಗ್ಬಿಡ್ತಾರಂತ್ರಿ ಕಾಡೊಳಗ. ಆಮೇಲೆ ಸಂಜೆ ಆತಂತ್ರಿ. ಸಂಜೆ ಆದ ಕೂಡ ಅವ್ರು ಹೆದರಾಕತ್ತಂತ. ಹೆದರಾಕತ್ ಕೂಡ ಒಂದ್ ಒಂದ್ ಕಡೆ ಸುಮ್ನೆ ಕುಂತ್ರಂತ. ಕುಂತಾದ್ಮ್ಯಾಗ ಒಂದ್ ಕಡೆ ಅಂತ್ರ ಬೆಳಕ್ ಬಂತಂತ್ರಿ. ಕಾಪಾಡು ಚೌಡಮ್ಮ ಅಂತಂತ ಹೇಳ್ರಿ ಕೂಗಿ ಅಲ್ಲೇ ಪ್ರಜ್ಞೆ ತಪ್ಪಿ ಬೀಳ್ತಾರಂತ್ರಿ. ಸ್ವಲ್ಪ ಹೊತ್ತು ಬಿದ್ದ ಎಚ್ಚರ ಆಗ್ತಾರಂತ. ಎಚ್ಚರ ಆದ್ಮ್ಯಾಗ ಒಂದ್ ಸ್ವಲ್ಪ ನೋಡ್ತಾರಂತ್ರಿ. ಆಮ್ಯಾಗ ಅಲ್ಲಿ ಹೊಳೆಯುವುದ ಒಂದ್ ಕಲ್ಲಿತ್ತಂತ್ರಿ. ಸಾಮಾನ್ಯವಾದ ಒಂದು ಧ್ವನಿ ಕೇಳಾಕತ್ತಂತ್ರಿ. ಚಿಂತಿಸಬೇಡ ಮಗನೇ, ನಾನು ಜಗತ್ತನ್ನ ಆಶೀರ್ವದಿಸಲು ಇಲ್ಲೇ ಇರುತ್ತೇನೆ. ನನಗಾಗಿ ಇಲ್ಲೊಂದು ದೇವಸ್ಥಾನವನ್ನು ನಿರ್ಮಿಸಿ ಚೌಡಮ್ಮ ಎಂಬ ಹೆಸರಿನಲ್ಲಿ ಅನ್ನು ಪೂಜಿಸು. ನನ್ನನ್ನು ಪ್ರಾರ್ಥಿಸಲು ಎಲ್ಲಾ ಬರುವ ಭಕ್ತರಿಗೆ ನಾನು ಆಶೀರ್ವದಿಸುತ್ತೇನೆ ಎಂದು ಹಂಗ ಒಂದ್ ವಾಯ್ಸ್ ಬಂತಂತ್ರಿ. ಅವ್ರಿಗೊಂಥರ ಆಶ್ಚರ್ಯ ಆಗಿ ಮನಿಗ್ ಬಂದ್ರಂತ್ರಿ ವಾಪಸ್. ಮನಿಗ್ ಬಂದ ಫಸ್ಟ್ ಮಲ್ಕೊಂಡ್ರಂತ್ರಿ. ಎದ್ದ ಮೇಲೆ ಹಿಂದಿನ ದಿನ ಏನೇನಾಗಿತ್ತಂತ ಹೇಳಿ ನೆನಪಿಸ್ಕೊಂಡ್ರಂತಿ. ನೆನಪಿಸ್ಕೊಂಡು ಮತ್ತ ಅವತ್ ಜಳಕ ಅದು ಮಾಡಿ ಮತ್ತ ಸೀಸ್ ವ್ಯಾಲಿ ಕಾಡಿಗೆ ಹೋದ್ರಂತ್ರಿ ವಾಪಸ್. ಆ ಹೊಳೆಯುವ ಕಲ್ಲಿನಲ್ಲಿ ಶ್ರೀ ಆದಿಶಕ್ತಿ ಉಳಿದಿದ್ದನ್ನ ನೋಡಿ ಆಶ್ಚರ್ಯಗೊಂಡು ತಿಳ್ಕೊಂಡ್ರಿ. ಎಲ್ಲರಿಗೂ ಬಂದ್ ಹೇಳ್ತಾರಂತ್ರಿ. ಆಮ್ಯಾಗ ಅಲ್ಲಿಂತ್ರ ದೇವಿ ಗುಡಿ ಸ್ಥಾಪನೆ ಆಕೈತಿ. ಸ್ಥಾಪನೆ ಆಗಿ ಹಂಗ ಜೀರ್ಣೋದ್ಧಾರ ಆಕೊಂತ ಬರ್ತೈತಿ ನೋಡ್ರಿ. ಇದ ಚೌಡೇಶ್ವರಿ ಅಮ್ಮನವರದ ಹಿಸ್ಟ್ರಿ ನೋಡ್ರಿ. ದೇವಸ್ಥಾನದ ಸುತ್ತಲೂ ಶರಾವತಿ ಹಿನ್ನೀರಿನಿಂದ ಆವೃತವಾಗಿದೆ ನೋಡ್ರಿ. ಅದನ್ನೂ ನಾನು ನಿಮಗ ವಿಡಿಯೋ ಮಾಡೇನ್ರಿ, ಅದನ್ನೂ ನಾನು ನಿಮ್ಗೆ ತೋರಿಸ್ತೀನಿ. ಅದನ್ನ ನಾನು ನಿಮ್ಗೆ ಸೆಕೆಂಡ್ ನಾಳೆ ಬರೋ ಲಾಗ್ದಾಗ ತೋರಿಸ್ತೇನೆ ರೀ. ಅದು ಪಾರ್ಟ್ ಟೂ ಅಂತ ಹಾಕಿರ್ತೀನಿ. ಪ್ಲೀಸ್ ಎಲ್ಲರೂ ನನ್ನ channel like, share, subscribe, comment ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಒಂದ್ಸತ ನನ್ನ ಚಾನಲ್ ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡ್ರಿ, ನಿಮಗ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಬರಾಕ್ ಸ್ಟಾರ್ಟ್ ಮಾಡ್ತೀವ್ರಿ. ಯಾರು ಹೊಸದಾಗಿ ನೋಡಾತೀರಿ ನೋಡ್ರಿ, ಅವರು ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಆಮ್ಯಾಗ ಸುತ್ತಮುತ್ತ ಶರಾವತಿ ನದಿ ಹೆಂಗ
ಮಾಡ
ಹಾ ರೀ.
ಆವರಿಸ್ಕೊಂತ ಅಂತ ಹೇಳ್ರಿ.
ಹಾಯ್ ಮಾಡ್ತೀನಿ.
ಅದನ್ನ ಲಾಗಿಂದ ತಳದಲ್ಲಿ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿರ್ತೇನೆ ನೋಡ್ರಿ.
ಹಾ ರೀ.
ಹಂಗಲ್ಲ, ಅದು ಸ್ವಲ್ಪ ಹಿಂಗ್ ಮ್ಯಾಗ ಮುಂದೆ ನೀವು ಅಲ್ಲಿ ಕೂತು
ಹುಡ್ಕಾಕತ್ತ. ಹಾಯ್ ಮಾಡಿ ಒಬ್ಬೊಬ್ರು ನಡ್ರಿ.
ಹಾಯ್ ಹಾಯ್
ಎಲ್ಲಾರು ಹಾಯ್ ಮಾಡ್ರಿ.
ಹಾಯ್ ಚೇತನಾ.
ಹಾ ರೀ.
ಹೇಗ ಅನಿಸ್ತು ನಿಮ್ಗ?
ನಮ್ಗ್ ಚೆನ್ನಾಗ್ ಅನಸ್ತ್ರಿ, ನಿಮ್ಗೆ ಹೇಗ ಅನಸ್ತ?
ಏ, ನಮ್ಗೂ ಭಾಳ ಚಲೋ ಅನ್ಸತ್ರಿ.
ದರ್ಶನ ಚೆನ್ನಾಗಾಯ್ತು.
ಚಂದ ಐತಿ.
ಹಾ ರೀ.
ಈಗ ಲಾಂಚ್ನಾಗ ಹೋಗೋಣ ನಡ್ರಿ, ವಿಡಿಯೋ ಮಾಡ್ರಿ ಸ್ವಲ್ಪ.
ಹಾ ರೀ, ಬರ್ರಿ.
ಬನ್ನಿ.